ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಅದಕ್ಕೆ ಕೋಟಿ ಕೋಟಿ ಆಸ್ತಿ ಇದ್ರೇನಂತೆ, ತಪ್ಪು ಮಾಡಿದ್ರೆ, ಅನ್ಯಾಯಕ್ಕೊಳಗಾದರೆ ಕಂಬಿಯನ್ನು ಎಣಿಸ್ಲೇಬೇಕಾಗತ್ತೆ, ಪೊಲೀಸರ ಶಿಕ್ಷೆಗೆ ಒಳಗಾಗಲೇಬೇಕಾಗತ್ತೆ, ಕಾನೂನಿನ ಶಿಕ್ಷೆಯ ಅಡಿಯಲ್ಲಿ ಇದೇ ಮುದ್ದೆಯನ್ನು ಮುರಿಬೇಕಾಗತ್ತೆ ಅನ್ನೋದಕ್ಕೆ ಸಾಕ್ಷಿ ನಮ್ಮ ಕಣ್ಮುಂದೆ ಅನೇಕವು ಇದ್ದಾವೆ. ಆದರೆ ಈಗ ಇದೇ ಎಚ್ ಡಿ ರೇವಣ್ಣ ಅವರು ನಾಲ್ಕು ದಿನಗಳ ಕಾಲ ಎಸ್ ಐ ಟಿ ತನಿಖೆಯನ್ನು ಎದುರಿಸ್ತಾ ಇದ್ದಾರೆ, ಕಸ್ಟಡಿಯಲ್ಲಿದ್ದಾರೆ. ಬಟ್ ಆದರೆ ಆ ತನಿಖಾ ತಂಡದ ಎದುರು ಅವರು ಬಿಕ್ಕಿ ಬಿಕ್ಕಿ ಹೇಳ್ತಾ ಇದ್ರಲ್ಲ, ಅದಕ್ಕೆ ಹೇಳಿದ್ದು ಅವ್ರ ಕುತ್ತಲ್ಲಿಯೇ ತಂದು ಕೊಡಲಿಕ್ಕೆ ಆಳು ಕಾಳುಗಳಿದ್ರು. ಆದರೂ ಈಗ ಅವ್ರನ್ನ ನೋಡ್ಲಿಕ್ಕೂ ಕೂಡ ಕುಟುಂಬದವರು ಬಂದಿಲ್ಲ. ಇದೇ ಎಸ್ ಐ ಟಿಯ ತನಿಖಾ ತಂಡದ ಮುಂದೆ ಅವ್ರ ವಿಚಾರಣೆಯ ಪ್ರಶ್ನೆಗಳನ್ನು ಎದುರಿಸ್ತಾ ಇರಬೇಕಾದ್ರೆ ತುಂಬ ಒಂಟಿತನ ಅವ್ರನ್ನ ಕಾಡ್ತಾ ಇದ್ರಂತೆ, ಬಹಳಷ್ಟು ಭಾವುಕರಾಗಿದ್ರಂತೆ. ನೋಡಿ, ನಾವು ಎಷ್ಟು ಗಳಿಸ್ತೀವಿ, ಎಷ್ಟು ಆಸ್ತಿ ಸಂಪಾದನೆ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗೋದಿಲ್ಲ. ಆದರೆ ನಮ್ಮ ಕರ್ಮಗಳ ಪಾಪ ಪುಣ್ಯಗಳ ಫಲ ಏನಿದೆಯಲ್ಲ ಅದನ್ನು ನಾವೇ ಉಣ್ಬೇಕಾಗತ್ತೆ ಅಂತ, ಅದು ಮುಂದಿನ ಜನ್ಮದಲ್ಲ ಈ ಜನ್ಮದಲ್ಲೇ ಅನ್ನೋದಕ್ಕೆ ಸಾಕ್ಷಿಯಾಗಿ ನಿದರ್ಶನವಾಗಿ ನಿಲ್ತಾ ಇರೋದು ಇದೇ ಎಚ್ ಡಿ ರೇವಣ್ಣ ಅವರು. ಸದ್ಯ ಈಗ ಎಸ್ ಐ ಟಿ ಮುಖ್ಯಸ್ಥರಾಗಿರ್ತಕ್ಕಂಥ ಬಿ ಕೆ ಸಿಂಗ್ ಮತ್ತೆ ಸೀಮಾ ಲಾಟ್ಕರ್ ಅವರು ಅವ್ರನ್ನ ನಾಲ್ಕು ದಿನ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಇವರ ಉಪಸ್ಥಿತಿಯಲ್ಲಿ ಈಗಾಗಲೇ ಅವ್ರನ್ನ ತನಿಖೆ ನಡೀತಾ ಇರ್ತಕ್ಕಂಥದ್ದು. ನಾಲ್ಕು ದಿನಗಳ ಕಸ್ಟಡಿಯ ವಿಚಾರಣೆಯಲ್ಲಿ ಅವರ ವಿಡಿಯೋ ರೆಕಾರ್ಡಿಂಗ್ ಕೂಡ ಮಾಡಲಾಗುತ್ತೆ, ಪ್ರತಿಯೊಂದು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಜೊತೆಗೆ ಈಗಾಗಲೇ ಕಿಡ್ನಾಪ್ ಕೇಸ್ಗೂ ಜೊತೆಗೂ ಇದೇ ಲೈಂಗಿಕ ದೌರ್ಜನ್ಯ ಎರಡು ಕೇಸ್ಗಳಿಗೂ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೀತಾ ಇರೋದು. ನಿಮಗೆ ಗೊತ್ತಿದೆ, ಅವರೇ ಕಿಡ್ನಾಪ್ ಮಾಡಿದ್ರಾ ಅಥವಾ ಮಾಡಿಸಿದ್ರಾ ಅನ್ನೋದಾದರೆ ಅವರು ಎಸ್ ಐ ಟಿಯ ಟೀಮ್ ಕೇಳ್ತಾ ಇರೋ ಪ್ರಶ್ನೆಗಳಿಗೆ ತುಂಬ ವಿಚಲಿತರಾಗ್ತಾ ಇದ್ದಾರಂತೆ. ಏನು ಕೇಳಿದ್ರು ಕೂಡ ಸರಿಯಾಗಿ ಉತ್ತರವನ್ನು ಕೊಡ್ತಾ ಇಲ್ವಂತೆ. ಕಿಡ್ನಾಪ್ ನಾನು ಮಾಡಿಲ್ಲ, ನಾನವನಲ್ಲ, ನಾನವನಲ್ಲ ಅಂತ ತಡರಾತ್ರಿಯವರೆಗೂ ಇದೇ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದರೆ ಅವರು ತುಂಬ ಕುಗ್ಗು ಹೋಗಿ ಪ್ರಶ್ನೆಗಳನ್ನು ಕನ್ಫ್ಯೂಷನ್ಸಲ್ಲಿ ಕೊಡ್ತಾ ಇದ್ದಾರೆ. ಜೊತೆಗೆ ಈಗಾಗಲೇ ವಕೀಲರು, ಅವರ ಪರ ವಕೀಲರು ಏನಿದಾರಲ್ಲ, ಎಚ್ ಡಿ ರೇವಣ್ಣ ಅವರ ಪರ ವಕೀಲರು, ಅವರ ಜೊತೆಗೂ ಕೂಡ ಮಾತನಾಡಲಿಕ್ಕೆ ಒಂದು ಗಂಟೆಗಳ ಕಾಲಾವಕಾಶ ಕೂಡ ಕೊಟ್ಟಿದೆ. ಅದು ಕೂಡ ಟೈಮ್ ಕೂಡ ನಿಗದಿ ಮಾಡಿದ್ದಾರೆ. ಬೆಳಗ್ಗೆ ಒಂಬತ್ತುವರೆಯಿಂದ ಹತ್ತುವರೆವರೆಗೂ ಇದೇ ರೇವಣ್ಣ ಅವರ ಪರ ವಕೀಲರು ಏನಿದಾರಲ್ಲ ಅವ್ರ ಜೊತೆ ಅವ್ರ ಮಾತುಕತೆಯನ್ನು ನಡೆಸ್ಬೋದು. ಸೊ ಹಾಗಾಗಿ ಎಚ್ ಡಿ ರೇವಣ್ಣ ಅವ್ರು ಏನು ಕೊಡ್ತಾ ಇದ್ದಾರಲ್ಲ ಆ ಉತ್ತರಗಳೆಲ್ಲ ಆ ಲಾಯರ್ಗಳು ಏನು ಕೊಟ್ಟಿರ್ತಾರಲ್ಲ ನಿದರ್ಶನಗಳು, ಅವ್ರು ಏನು ಹೇಳಿರ್ತಾರಲ್ಲ ಅದೇ ಆಧಾರದ ಮೇಲೆ ಕೊಡ್ತಾ ಇದ್ದಾರೇನೋ ಅಂತ. ಯಾಕೆಂದರೆ ಮಾತನ್ನು ದಿಕ್ಕು ತಪ್ಪಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಕಿಡ್ನಾಪ್ ಮಾಡಿದವ್ರು ನೀವಲ್ವಾ ಅಂತ ಇದೇ ಎಸ್ ಐ ಟಿಯ ತನಿಖಾ ತಂಡ ಪ್ರಶ್ನೆನ ಮಾಡಿದ್ರೆ, ಅದೇ ನಿಮಗೂ ಆ ಒಬ್ಬ ನಿಮ್ಮ P A, personal P A ಅವ್ರಿಗೂ ಸಂಬಂಧವೇ ಇಲ್ವಾ ಅಂತ ಕೇಳಿದ್ರೆ, ಅಥವಾ ಎಚ್ ಡಿ ರೇವಣ್ಣ ಅವರೇ ಅವ್ರನ್ನ ಕರ್ಕೊಂಡೋಗಿ ತೋಟದ ಮನೆಗೆ ಇಡ್ಲಿಕ್ಕೆ ಹೇಳಿದ್ದಾರೆ ನಿಮ್ಮ ಪಿ ಎ ಅಂತ ಪ್ರಶ್ನೆಗಳನ್ನು ಕೇಳಿದ್ರೆ, ಎಚ್ ಡಿ ರೇವಣ್ಣ ಅವರು ಕಿಡ್ನಾಪ್ಗೂ ನನಗೂ ಸಂಬಂಧ ಇಲ್ಲ, ಒಟ್ಟಾರೆಯಾಗಿ ಉಪೇಂದ್ರ ಯಾವುದೋ ಒಂದು ಸಿನಿಮಾದಲ್ಲಿ ಹೇಳ್ತಾರಲ್ಲ, ನಾನವನಲ್ಲ ನಾನವನಲ್ಲ ಅನ್ನೋ ಅನ್ನೋ ರೀತಿಯಾಗಿ ಉತ್ತರ ಕೊಡ್ತಾ ಇದ್ದಾರೆ. ಇನ್ನೂ ತಮಾಷೆ ಅಂತ ಹೇಳಿದ್ರೆ, ರೇವಣ್ಣ ಅನ್ನೋರು ನಾನೊಬ್ಬನೇನ ಇರೋದು, ಹಾಗಾದರೆ ಆತನನ್ನು ಕರ್ಕೊಂಡೋಗಲ್ಲಿ ಇಡ್ಲಿ ಕೇಳಿದ್ದ ರೇವಣ್ಣ ಅಂತ ನಾನೊಬ್ಬನಲ್ಲ ಇನ್ನೊಬ್ಬನೂ ಇರ್ಬೋದಲ್ಲ ಅಂತ ಈ ಥರದ ಪ್ರಶ್ನೆಗಳನ್ನು ಕೊಟ್ಟು ಎಸ್ ಐ ಟಿ ತನಿಖಾ ತಂಡವನ್ನೇ ಪೇಚಿಗೆ ಕೇಳಿಸಿ ಪೇಚಿಗೆ ಸಿಕ್ಸಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಎಚ್ ಡಿ ರೇವಣ್ಣ ಅವರು. ಒಟ್ಟಾರೆಯಾಗಿ ಈ ಥರದ ಒಬ್ಬ ಮಾಜಿ ಮಂತ್ರಿಗೆ ಈ ರೀತಿಯಾದ ಪರಿಸ್ಥಿತಿ ಬರಬಾರ್ದಿತ್ತು, ಕಂಬಿಯ ಹಿಂದೆ ನಿಂತ್ಕೊಳ್ಳೋ ಅಂಥ ಪರಿಸ್ಥಿತಿ ಬರಬಾರ್ದಿತ್ತು. ಸರಿಯಾಗಿ ಗ್ರಿಲ್ ಮಾಡ್ತಾ ಇದ್ದಾರೆ. ವಿಚಾರಣಾ ಹಂತವು ಕೂಡ ತುಂಬ ಇಂಪಾರ್ಟೆಂಟ್ ಆಗಿದೆ, ತುಂಬ ಸೀರಿಯಸ್ ಆಗಿ ನಡೀತಾ ಇದೆ. ಯಾಕೆಂದರೆ ಸಂತ್ರಸ್ತೆಯರ ನೋವು, ಅವರಿಗೆ ಕೊಟ್ಟಿರ್ತಕ್ಕಂಥ ದೌರ್ಜನ್ಯ, ಇವೆಲ್ಲವನ್ನ ಆಧರಿಸೇ ವಿಚಾರಣೆ ನಡೀತಾ ಇರೋದು. ಹಾಗಾಗಿ ತುಂಬ ಸೀರಿಯಸ್ ನೋಟ್ ಅಂತ ನಾನು ಯಾಕೆ ಆರಂಭದಲ್ಲಿ ಹೇಳಿದೆ ಅಂದರೆ ಇದೇ ವಿಚಾರಣೆಗೆ. ಜೊತೆಗೆ ಈಗಾಗಲೇ ಹೆಲ್ಪ್ಲೈನ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ, ಇದು ಪ್ರಮುಖವಾದಂಥ ಅಂಶ. ಹಾಗಾಗಿ ಯಾರೆಲ್ಲ ಸಂತ್ರಸ್ತೆಯರಿದ್ದಾರಲ್ಲ, ಈಗೆಲ್ಲ ಎರಡು ಸಾವಿರಕ್ಕಿಂತ ಅಧಿಕ ಅಂತ ಲೆಕ್ಕಾಚಾರ ಕೊಟ್ಟಿರ್ತದ್ದು ಕೊಟ್ಟಿರೋದು. ಹಾಗಾಗಿ ಎರಡು ಸಾವಿರಕ್ಕಿಂತ ಅಧಿಕ ಸಂತ್ರಸ್ತೆಯರೂ ಕೂಡ ನೀವು ನಮ್ಮ ಬಳಿ ನೇರವಾಗಿ ಬರಬೇಕಾಗಿಲ್ಲ, ನಿಮಗೆ ಆದಂಥ ಒಂದು ಗೌಪ್ಯವಾದಂಥ ನಂಬರನ್ನು ಕೊಟ್ಟಿರ್ತೀವಿ. ಗೌಪ್ಯ ಮೀನ್ಸ್ ನೀವು ಹೇಳ್ತಕ್ಕಂಥ ಮಾತು ಕತೆಗಳೆಲ್ಲವೂ ಕೂಡ ಇಲ್ಲಿ ಗೌಪ್ಯವಾಗುತ್ತೆ. ಇದು ಒಂಥರ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ಸೊ ಹಾಗಾಗಿ ನಿಮಗೂ ಕೂಡ ಇನ್ನೊಮ್ಮೆ ನಾನು ರಿಪೀಟ್ ಈ ವಿಡಿಯೋನ ನೋಡ್ತಾ ಇದ್ದರೆ ಅವರು ಕೂಡ ಇದನ್ನು ನಮೂದಿಸ್ಕೊಳ್ಬೋದು. ಆರು ಮೂರು ಆರು ಸೊನ್ನೆ ಒಂಬತ್ತು ಮೂರು ಎಂಟು ಒಂಬತ್ತು ನಾಲ್ಕು ಏಳು six three six zero nine three eight nine four seven ಈ ನಂಬರ್ಗೆ ಯಾರೆಲ್ಲ ಸಂತ್ರಸ್ತೆಯರಿದ್ದಾರಲ್ಲ ಅವರೆಲ್ಲರೂ ಕೂಡ ನೀವು ಕರೆಗಳನ್ನು ಮಾಡ್ಬೋದು. ಇದೇ ಸ್ಪೆಷಲ್ ಟೀಮ್ಗೆ ಕರೆ ಬರುತ್ತೆ. ನಿಮಗಾದಂಥ ಲೈಂಗಿಕ ದೌರ್ಜನ್ಯ, ನಿಮಗಾದಂಥ ಕೆಟ್ಟ ಅನುಭವಗಳು, ಎಲ್ಲಿಗೆಲ್ಲ ಕರೆದುಕೊಂಡು ಹೋಗಿದ್ರು ನಿಮ್ಮನ್ನ, ಯಾವ ರೀತಿಯಾಗಿ ಬಳಸ್ಕೊಂಡ್ರು, ಯಾವ ರೀತಿಯಾಗಿ ಲೈಂಗಿಕ ದೌರ್ಜನ್ಯ ಮಾಡಿದ್ರು, ಏನೆಲ್ಲ ಆಮಿಷಗಳನ್ನು ಕೊಟ್ಟಿದ್ರು, ಎಷ್ಟು ದುಡ್ಡನ್ನು ಕೊಡ್ತೀವಿ ಅಂತ ಆಸೆಗಳನ್ನು ಮಾಡಿದ್ರು, ಅಥವಾ ನಿಮ್ಮ ಆಸ್ತಿಯನ್ನು ಕಿತ್ಕೊಂಡ್ರ, ನಿಮಗೆ ಎದುರಿಸಿದ್ರ, ಬೆದರಿಸಿದ್ರ, ಅಥವಾ ನಿಮ್ಮ ಕುಟುಂಬದವ್ರನ್ನ ಯಾರನ್ನಾದರೂ ಈ ರೀತಿಯ ಕೊಲೆ ಬೆದರಿಕೆ ಹಾಕಿ ನಿಮ್ಮನ್ನು ಬಳಸ್ಕೆ ಬಳಕೆ ಮಾಡಿಕೊಂಡ್ರ, ಇವೆಲ್ಲವನ್ನೂ ಕೂಡ ಈ ಒಂದು ಗೌಪ್ಯ ಕಾಲ್ನಲ್ಲಿ ನಿಮ್ಮಿಂದ ಮಾಹಿತಿಯನ್ನು ಪಡೆಯಲಾಗುತ್ತೆ. ಆದರೆ ನಿಮ್ಮ ಹೆಸರುಗಳು ಎಲ್ಲೂ ರಿವೀಲ್ ಆಗೋದಿಲ್ಲ. ಬಟ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದರೆ, ಈಗ ಸದ್ಯಕ್ಕೆ ಅನೇಕ ಸಂತ್ರಸ್ತೆಯರಿಂದ ಹಲವು ಕರೆಗಳು ಬರ್ತಾ ಇರೋದು. ಹಾಗಾದರೆ ಇದು ತುಂಬ ಸೀರಿಯಸ್ ವಿಷಯವಾಗುತ್ತೆ. ಎಚ್ ಡಿ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಅವರು ಸಂಕಷ್ಟದ ಸುಳಿಗೆ ಸಿಗಹಾಕೊಳ್ಳೋದು ಪಕ್ಕಾ ಆಗುತ್ತೆ. ಹಾಗಾಗಿ ಈ ವಿಚಾರಣೆ ಇನ್ನೊಂದು ಹಂತದಲ್ಲಿದೆ. ಸದ್ಯ ಎಲ್ಲ ರೀತಿಯಾದಂಥ ಕರೆಗಳು ಬರ್ತಾ ಇದೆ. ಸಂತ್ರಸ್ತೆಯರು ಈಗ ಧೈರ್ಯ ಮಾಡ್ತಾ ಇದ್ದಾರೆ. ಎಚ್ ಡಿ ರೇವಣ್ಣ ಅವರಿಗೆ ಸಂಕಷ್ಟದ ಬುತ್ತಿ ಕಟ್ಟಿಟ್ಟ ಹಾಗಾಗಿದೆ. ಜೊತೆಗೆ ಎಚ್ ಡಿ ರೇವಣ್ಣ ಅವರು ನನ್ನ ಕಸ್ಟಡಿಗೆ ಇರಬೇಕಾದ್ರೆ ತುಂಬ ಕುಗ್ಗಿ ಹೋಗಿದ್ದಾರೆ, ಬಿಕ್ಕಿ ಬಿಕ್ಕಿ ಹತ್ತು ಬಿಟ್ಟರು. ನ್ಯಾಯಾಧೀಶರ ಮುಂದೆ ಮಾತನಾಡಬೇಕಾದ್ರೂ ಕೂಡ ಅವರು ತುಂಬ ಭಾವುಕರಾಗಿದ್ರು ಅಂತ. ಯಾಕೆಂದರೆ ಕೋಟಿ ಕೋಟಿ ಆಸ್ತಿ ಇದೆ, ಮಗ ಇದ್ದಾನೆ, ಮಗ ಜರ್ಮನಿಗೆ ಹಾರೋಗಿದ್ದಾನೆ. ಇನ್ನು ಭವಾನಿ ಭವಾನಿ ಮೇಡಮ್ ಅಂತೂ ಯಾವ ರೀತಿಯಾಗಿ ಕಾನೂನಿನ ಪ್ರಕ್ರಿಯೆಯನ್ನು ತೆಗೆದುಕೊಳ್ಬೇಕೋ ಒಂದು ಹಂತದಲ್ಲಿದ್ದಾರೆ. ಆದರೆ ಗಂಡನನ್ನು ನೋಡ್ಲಿಕ್ಕೂ ಕೂಡ ಹೆಂಡ್ತಿ ಬರಲಿಲ್ವಲ್ಲ, ತನ್ನ ಸ್ವಂತ ಮಗನೂ ಇಲ್ಲ, ತನ್ನ ಸ್ವಂತ ಹೆಂಡತಿಯೂ ಕೂಡ ನನ್ನನ್ನು ನೋಡ್ಲಿಕ್ಕೆ ಬರಲಿಲ್ಲ ಕಸ್ಟಡಿಯಲ್ಲಿ ಇರಬೇಕಾದ್ರೆ ಅಂದರೆ ಅವರು ಯಾವ ರೀತಿಯಾಗಿ ಕುಗ್ಗು ಹೋಗಿರ್ಬೋದು ಮಾನಸಿಕವಾಗಿ ಅಂತ ಧೈರ್ಯವನ್ನೇ ಕಳೆದುಕೊಂಡು ಬಿಟ್ಟಿದ್ದಾರೆ. ಹಾಗಾಗಿ ವಿಚಲಿತರಾಗೇ ಮಾತನಾಡ್ತಾ ಇರೋದು. ಮಾಧ್ಯಮಗಳೊಂದು ಮಾತಾಡಬೇಕಾದ್ರೂ ಅಷ್ಟೇ, ನನ್ನನ್ನು ಯಾರೋ ಸಿಗಾಕ್ಸ್ಬಿಟ್ರು, ಇದೊಂದು ದೊಡ್ಡ ಷಡ್ಯಂತ್ರ ರಾಜಕೀಯವಾಗಿ ಮುಗಿಸ್ಲಿಕ್ಕೆ ನೋಡ್ತಿದ್ದಾರೆ, ಇವ್ರ ಕೈಲಿ ಏನೂ ಆಗಲಿಲ್ಲ, ಹಾಗಾಗಿ ಏಪ್ರಿಲ್ ಎರಡನೇ ತಾರೀಕು ಕಿಡ್ನಾಪಿಂಗ್ ಕೇಸ್ ಅನ್ನೋ ತಂತ್ರ ಸಿಗಾಕ್ಸಿ ನನ್ನನ್ನು ಬಂಧನಕ್ಕೆ ಒಳಪಡಿಸ್ಬಿಟ್ರು ಅಂತ ಅವ್ರ ಮಾತಿನಲ್ಲಿ ಹೇಳ್ತಾ ಇರೋದು. ಕಾಂಗ್ರೆಸ್ ಸರ್ಕಾರ ಇದೆ, ಸಿದ್ದರಾಮಯ್ಯ ಗೌರ್ಮೆಂಟ್ ಮತ್ತು ಡಿ ಕೆ she government ನನ್ನನ್ನೇನೋ ಷಡ್ಯಂತ್ರಕ್ಕೊಳಗಾಗಿ ಮಾಡ್ತಿದ್ದಾರೆ ಅಂತ. ಬಟ್ ಅಲ್ರಿ, ನೀವು ಮಾಡಿರೋ ಅನ್ಯಾಯ ದೌರ್ಜನ್ಯಗಳು ಕಣ್ಣು ಮುಂದೆ ಇದೆಯಲ್ರಿ. ಯಾಕೆ ನಿಮ್ಮ ಮಾಜಿ ಪಿ ನಿಮ್ಮ ಪಿ ಎ ತೋಟದಲ್ಲಿ ನೀವು ಬಳಕೆ ಮಾಡಿರ್ತಕ್ಕಂಥ, ನೀವು ಲೈಂಗಿಕ ದೌರ್ಜನ್ಯಕ್ಕೊಳಗಾಗಿರ್ತಕ್ಕಂಥ ಕೆಲಸದವಳನ್ನ ಹೋಗಿ ಮುಚ್ಚಿಡ್ತೀರಾ, ಅಲ್ಲಿ ಬಚ್ಚಿಡ್ತೀರಾ ಅಂದರೆ ಇದಕ್ಕಿಂತ ಸಾಕ್ಷಿಗಳು ಇನ್ನೇನು ಬೇಕಾಗಿದೆ? ಇಲ್ಲಿ ನಾನೇನು ಪ್ರೂವ್ ಕೊಡಲಿಕ್ಕೆ ಅಥವಾ ಸಾಕ್ಷಿ ಕೊಡಲಿಕ್ಕೆ, ಪುರಾವೆ ಕೊಡಲಿಕ್ಕೆ ಮಾತನಾಡ್ತಾ ಇಲ್ಲ. ಆದರೆ ಈಗ ಸದ್ಯ ನೀವು ಎದುರಿಸ್ತಾ ಇರ್ತಕ್ಕಂಥ ಈ ಪ್ರಕರಣ ಇದೆಯಲ್ಲ, ಕೇಸ್ ಇದೆಯಲ್ಲ, ಅದರ ತೀವ್ರತೆಯ ಬಗ್ಗೆ ಮಾತನಾಡ್ತಾ ಇರೋದು. ನೀವು ಕಣ್ಣೀರು ಹಾಕಿಬಿಟ್ರೆ, ಕಣ್ಣೀರು ಹಾಕಿಬಿಟ್ಟ ಮಾತ್ರಕ್ಕೆ ಕೇಸ್ ಮರೆಮಾಚಲಿಕ್ಕೆ ಆಗೋದಿಲ್ಲ. ಎಲ್ಲ ಸಂತ್ರಸ್ತೆಯರು ಸದ್ಯ ಈಗ ಕರೆಗಳನ್ನು ಮಾಡ್ತಾ ಇದ್ದಾರೆ, ಎಲ್ಲ ಮಾಹಿತಿಗಳನ್ನು ಕೊಡ್ತಿದ್ದಾರೆ. ಸದ್ಯ ಎಸ್ ಐ ಟಿ ಟೀಮ್ ಡೀಟೇಲ್ಸ್ನಂತೂ ಕಲೆಕ್ಟ್ ಮಾಡುತ್ತೆ. ಯಾಕೆಂದರೆ ಪ್ರಮುಖವಾಗಿ ಬಿ ಕೆ ಸಿಂಗ್ ಮತ್ತು ಸೀಮಾ ಲಾಟ್ಕರ್ ಅವರ ಅಡಿಯಲ್ಲಿ ಟೀಮ್ ಇನ್ವೆಸ್ಟಿಗೇಷನನ್ನು ಮಾಡ್ತಾ ಇದೆ. ಸೊ ಹಾಗಾಗಿ ಸದ್ಯ ಈಗ ಈ ಕಸ್ಟಡಿಯಲ್ಲಿರ್ತಕ್ಕಂಥ ಇದೇ ಎಚ್ ಡಿ ರೇವಣ್ಣ ಅವರ ಮೊಬೈಲ್ ಕೂಡ ವಶಪಡಿಸ್ಕೊಂಡಿದ್ದಾರೆ. ಸೊ ಹಾಗಾಗಿ ಚಾಟಿಂಗ್ ಲಿಸ್ಟ್ನ ಎನ್ಕ್ವೈರಿ ಮಾಡಲಾಗುತ್ತೆ, ಕರೆಗಳು ಯಾರ್ಯಾರಿಗೆ ಹೋಗಿತ್ತು ಎನ್ಕ್ವೈರಿ ಮಾಡಲಾಗುತ್ತೆ. ಇದೇ ಸುಪುತ್ರ ಮಹಾಶಯ ಪ್ರಜ್ವಲ್ ರೇವಣ್ಣ ಅವರಿಗೇನಾದರೂ ಕರೆಗಳನ್ನು ಮಾಡಿದ್ರ, ಇದೆಲ್ಲವನ್ನೂ ಕೂಡ ಈಗ ಇನ್ವೆಸ್ಟಿಗೇಷನ್ ಮಾಡಲಾಗುತ್ತೆ. ಸೊ ಇದಿಷ್ಟು ಓವರಾಲ್ ತನಿಖಾ ತಂಡದ ಹಾದಿ. ಸದ್ಯ ಈಗ ಪ್ರಜ್ವಲ್ ರೇವಣ್ಣ ಅವರು ಜರ್ಮನಿಯಿಂದ ಭಾರತಕ್ಕೆ ಬರ್ತಾ ಇದ್ದಾರೆ. ಇನ್ನೇನು ಕ್ಷಣ ಕ್ಷಣದ ಅಪ್ಡೇಟ್ಸ್ ಅಂತ ಹೇಳಲಾಗ್ತಾ ಇತ್ತು. ಬಟ್ ಆ ಸುಪುತ್ರ ಮತ್ತಿನ್ನೆಲ್ಲೋ ದೇಶಕ್ಕೆ ಹಾರ್ತಾ ಇದ್ದಾನೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಒಂದು ಕಡೆ ರಾಜತಾಂತ್ರಿಕ ಪಾಸ್ಪೋರ್ಟ್ನ ವಜಾ ಮಾಡೋ ಎಲ್ಲ ಥರದ ಬೆಳವಣಿಗೆಗಳು ನಡೀತಾ ಇದೆ. ಒಟ್ಟಾರೆಯಾಗಿ ಈಗ ತನಿಖಾ ತಂಡ ತುಂಬ ಪ್ರಮುಖವಾದಂಥ ರೋಲ್ನ ನಡೆಸ್ತಾ ಇರೋದ್ರಿಂದ, ಇತ್ತ ಸಂತ್ರಸ್ತೆಯರ ಕರೆಗಳನ್ನು ಕೂಡ ತೆಗೆದುಕೊಳ್ತಾ ಇರೋದ್ರಿಂದ ಓವರಾಲ್ ಇನ್ನು ಕಾನೂನಿನ ಕುಣಿಕೆ ಏನಿದೆಯಲ್ಲ, ಈ ಒಂದು ಅವರು ಬಂಧಿಸ್ತಕ್ಕಂಥ ಕಾನೂನಿನ ಕುಣಿಕೆಯಲ್ಲಿ ಪಕ್ಕಾ ಎಚ್ ಡಿ ರೇವಣ್ಣ, ಪ್ರಜ್ವಲ್ ರೇವಣ್ಣ ಅವರು ಸಿಗಾಕೊಳ್ಳೋದು ಪಕ್ಕ. ಅವರಿಗೆ ಶಿಕ್ಷೆಯಂತೂ ಕಟ್ಟಿಟ್ಟ ಬುತ್ತಿ ಅನ್ನೋದೇ ಎಸ್ ಐ ಟಿ ತನಿಖಾ ತಂಡದ ಹಾದಿಯನ್ನು ಗಮನಿಸಿದಾಗ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ರಾಜಾರೋಷವಾಗಿ ಇಷ್ಟು ದಿನಗಳ ಕಾಲ ಸುಖದ ಸುಪ್ಪತ್ತಿಗೆಯಲ್ಲಿ ತಾವು ಮಾಡಿದ್ದೇ ಆಟ, ತಾವು ಮಾಡಿದ್ದೇ ಕಾನೂನು, ತಾವು ಮಾಡಿದ್ದೇ ರೂಲ್ ಅನ್ನೋ ರೀತಿಯಾಗಿ ಮಾಡ್ತಾ ಇದ್ರಲ್ಲ, ಇನ್ನು ಮುಂದೆ ಆಟ ಶುರು ಅನ್ನೋ ರೀತಿಯಾಗಿ ಎಸ್ ಐ ಟಿ ತಂಡವು ಕೂಡ ಗ್ರಿಲ್ನ ಹೊಸದಾಗಿ ತನ್ನದೇ ಆದಂಥ ವಿಚಾರಣೆಯನ್ನು ನಡೆಸ್ತಾ ಇರೋದು. ಹಾಗಾಗಿ ಯಾರು ಕೂಡ ನ್ಯಾಯದೇವತೆಯ ಮುಂದೆ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಎಲ್ಲ ಸಂತ್ರಸ್ತೆಯರ ಪರವಾಗಿ ಅವರಿಗೆ ನ್ಯಾಯ ಸಿಗಬೇಕು. ಅವರಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಪಾಪ ಕೃತ್ಯಗಳನ್ನು ಎಸಗಿರೋರಿಗೆ ಇದೇ ನ್ಯಾಯದೇವತೆಯ ಮುಂದೆ ನ್ಯಾಯ ಸಿಗುತ್ತೆ ಅನ್ನೋದು ಜನರ ನಂಬಿಕೆ. ನೋಡೋಣ ಏನಾಗುತ್ತೆ ವಿಚಾರಣಾ ಹಾದಿ ಮತ್ತು ಫೈನಲಿ ಏನು ತೀರ್ಪು ಬರುತ್ತೆ ಅಂತ ಕಾದು ನೋಡೋಣ. ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.